ஆர் எல்லாம் நூறொந்து நெனப்பும் எதையாழி ஆஹா நோடு ஐப்பி யர்ஸ் ஐ சேம் ஃபார்ஸ் அ கிரேட்டர் ಅವ್ರ ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿದ್ದು ನಾನ್ ಪ್ರಜ್ಞೆ ನನಗೆ ಗೊತ್ತಿಲ್ಲ ಅದು ಮತ್ತೆ ಒಂದು ವಿಷಯ ಮಾತ್ರ ಹೇಳ್ತೀನಿ ಜಯಪ್ರದ ಅವರು ನನ್ನ ಮೀಟ್ ಮಾಡಿದ್ದಾರೆ ಮೀಟ್ ಮಾಡಿ ರಾಜೇಶ್ ಸಿಂಗ್ ಬಾಬು ಆಸ್ತಿ ಅನ್ಸುತ್ತೆ ನಾನು ಶ್ರೀದೇವಿ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ರೇಖಾ ಜೊತೆ ಆಕ್ಟ್ ಮಾಡಿದ್ದೀನಿ ಬಟ್ ನಿಮ್ಮ ಜೊತೆ ಆಕ್ಟ್ ಮಾಡೋಕ್ ಭಯ ಭಯ ಆಗ್ತಿದೆ ಯಾಕೆಂದ್ರೆ ಐ ಬಿಲೀವ್ ಯು ಆರ್ ಫೇವ್ರೆಟ್ ಹೀರೋಯಿನ್ ಆಫ್ ರಾಜೇಂದ್ರ ಸಿಂಗ್ ಬಾಬು ನಿನ್ ಬಗ್ಗೆ ವಿಲ್ ಬಿ ಡೆಫಿನೆಟ್ಲಿ ಪಾರ್ಷಿಯಲ್ ನಾನು ಯಾಕೆ ಮಾಡಬೇಕು ಈ ಪಿಕ್ಚರ್ ಅಂತ ಹೇಳಿದ್ದಾರೆ ಸೊ ಕೈಂಡ್ ಆಫ್ ಟ್ರಸ್ಟ್ ಅನ್ ಮೀ ನಾನು ಹೇಳಿದೆ ನೋ ಹಿ ಟ್ರೂ ಆರ್ಟಿಸ್ಟ್ ಹಿ ವಿಲ್ ಗಿವ್ ಯು ಆಲ್ ದ್ರೆಡಿಟ್ ವಿಲ್ ಕ್ರೆಡಿಟ್ ಆಲ್ಸೋ ಅಂತ ಹೇಳಿ ಸೊ ವಂಡರ್ಫುಲ್ ಕ್ರಿಯೇಟರ್ ಥಿಂಗ್ಸ್ ಬಿಗ್ ಎಲ್ಲ ದೊಡ್ಡವಾಗಿ ಇಮ್ಯಾಜಿನ್ ಮಾಡ್ತಾರೆ ನಥಿಂಗ್ ಸ್ಮಾಲ್ ಫಾರ್ ಹಿಟ್ ಸೊ ಅಷ್ಟು ಧೈರ್ಯ ಇರಬೇಕು ಟುಡೇ ವಿಗ್ ಸೆವೆಂಟೀಸ್ ಅವರು ಮಾಡಿದ್ದಾರೆ ಹಿ ಇಸ್ ಅ ಪಾತ್ ಬ್ರೇಕರ್ ಅವ್ರಿಗೆ ಇಷ್ಟೊಂದು ಸಂತೋಷವಾದ ಸೆಲಿಸ್ಟೇಷನ್ ಮಾಡಿದ ಎಲ್ಲರಿಗೂ ನಮಸ್ಕಾರ ಅಂಡ್ ಥ್ಯಾಂಕ್ ಯು ಸೋ ಮಚ್ ಎಸ್ಪೆಷಲಿ ಹಂಸಲೇಖಾ ಅವರು ಅಂಡ್ ಕರ್ನಾಟಕ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ ಅಂಡ್ ಇದು ಅವ್ರ ಪಿಕ್ಚರ್ ಎಲ್ಲ ಆಡಿಯನ್ಸ್ ಸೆಲೆಬ್ರೇಟ್ ಮಾಡಿದ್ದಾರೆ ಹಿಟ್ ಹಿಟ್ ಮಾಡಿದ್ದಾರೆ ಆದರೆ ಫಿಲ್ಮ್ ಇಂಡಸ್ಟ್ರಿ ಹಿಟ್ ಮಾಡಿರೋ ಈ ಪೆಲಿಸ್ಟೇಷನ್ ಐ ವೆರಿ ವೆರಿ ಹ್ಯಾಪಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಾಲಿಂಗ್ ಥ್ಯಾಂಕ್ ಯು ಬಾಬು ಫಾರ್ ಆಲ್ ದಟ್ ಯು ಡನ್ ಟು ಮೀ ನನ್ನ ಕನ್ನಡ ಕರಿಯರ್ ಇಸ್ ಬಿಕಾಸ್ ಆಫ್ ಯೂ ಅದರ್ವೈಸ್ ಸುಹಾಸ್ನಿ ಝೀರೋ ವಿದೌಟ್ ಯು ಸುಹಾಸ್ನಿ ಝೀರೋ ಡಾಕ್ಟರ್ ನಂದಿನಿ ಯು ಕೆನಾಟ್ ಪಗೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಬಾಬು ಥ್ಯಾಂಕ್ ಯು ಲವ್ ಯು ಡಾಕ್ಟರ್ ನಂದಿನಿ ಫಾರ್